ఓ ఇదంతా బాకీ అಲ್ಲ. ఓ ఏం పొడవలు మైంది.
ರಮೇಶ್ ಕರೆಪ್ಪ.
ఎదురా?
ಇವ್ರವ್ರ ಜೊತೆ ಅಂತ ಕಪ್ಪೆ చెప్తా ಶಾಲು ಇದೆ మంది మందిದೆ.
ఇది మంది ఆరు మంది.
ಇರೋ ಶಾಲು ಹಾಕೊಳ್ಳಿರೋ.
ಹಾಕೋಣ ನಾರಾಯಣ.
నువ్వు
ఆయన గంజాలదేమా.
నో, అది జాక్సింది బరువు.
ಶ್ರೀಕಾಂತ್ ಗಡಿಂಗರಲ್ಲಿದೆ.
ಅಮ್ಮ ಫಸ್ಟ್ ಓನರ್ ಹಾಕ.
ಶ್ರೀಕಾಂತ್ ಗಡಿಂಗರಲ್ಲಿದೆ ಇಂದ ಪಟ್ಕೊಂಡಪ್ಪ. ಆಪ ಪಟ್ಕೊಂಡ. ಕ್ಯಾಂಡ್ಲು రాండి పోనీ బామమ్మ ఇంటికి.
ఇది అంటించు, ఇది అంటించు, ఇ- ఇ- ఇది అంటించు. అవి అది ఐస్లో దీంట్లో కూర్చోండి కేక్.
ఆయన అంటుకుంటుంది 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 పైన పేపర్ మాత్రమే. అదే అదే అంటించిన.
ఇది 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 ఇది
జోరుగా పాడండి. అಣ್ಣ.
ಕೆಇಬಿ ಸುನೀಲ್ ಅನ್ಕೆ, ಕೆಇಬಿ ಸುನೀಲ್ ಅನ್ಕೆ. Twinkle twinkle little star, Sunil అన్న సూపర్ స్టార్.
ಮಳೆ ಸ್ಪೂನ್ ಇಲ್ಲ ಕಣಮ್ಮ, ಇಂದ ಅಮ್ಮ.
చిన్ని చిన్నగా. ఆ, ఏమనుకోక.
ఆడి.
ಮಾತಾಡ್ಬಿಡೋಣ, ಆಮೇಲೆ ಅವ್ರು ಮಾಡ್ಕೊಳ್ಳಿ.
ఇప్పుడు ఎమ్మెల్యే సాహెబ్ అంతా రాండి, నేను మాట్లాడతాను.
ఉండు, మాట్లాడి.
ಓಕೆನಪ್ಪ. ಇವತ್ತು ಇವತ್ತಿನ ದಿನ ನಮ್ಮ ಬಾಮೈದ K P T C L ಜಿಲ್ಲಾ ನಿರ್ದೇಶಕರು ಆಗಿರ್ತಕ್ಕಂಥ ಸುನೀಲ್ ಅವ್ರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲು ನಮ್ಮ ಹೆಚ್ಗೊಲ್ಲಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸ್ನೇಹಿತರು, ತಾಲೂಕಿನ ಎಲ್ಲ ಸ್ನೇಹಿತರು ಬಂದಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ನಮ್ಮ ಕೆ ಇ ಬಿ ಇದರಲ್ಲಾಗ್ಬೋದು, ಅವರ ಸ್ವಂತ ಜೀವನದಲ್ಲಾಗ್ಬೋದು, ಇನ್ನೂ ಒಳ್ಳೆ ಒಳ್ಳೆ ಹುದ್ದೆಗಳಿಗೆ ಹೋಗ್ಬೇಕು. ಇನ್ನ ಮುಂದಿನ ದಿನಗಳಲ್ಲಿ ಅವರು ಅವರ ಸೇವೆ ಸುಮಾರು ಜನಕ್ಕೆ ಬೇಕಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಅವ್ರಿಗೂ ಅವರ ಕುಟುಂಬಕ್ಕೂ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ನೀಡಿ ಜ- ಸಂತೋಷವಾಗಿ ಬಾಳ್ಬೇಕು, ನೂರಾರು ವರ್ಷ ಕಾಲ ಸಂತೋಷವಾಗಿ ಬಾಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ದಿನ ನಮ್ಮ ಸೋದರರಾಗಿರ್ತಕ್ಕಂಥ ಗೊಳಳ್ಳಿ ಸುನೀಲ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರೆಲ್ಲ ಗ್ರಾಮಸ್ಥರು ಕೂಡ ಇಲ್ಲಿ ಸೇರಿ ಅವರ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಅವರಿಗೆ ಇವರೆಲ್ಲರ ಪರವಾಗಿ, ಅದೇ ರೀತಿ ಈಗ ತಾನೇ ನಮ್ಮ ಗೊಳಳ್ಳಿ ಜಗದೀಶ್ ಅವರು ಹೇಳಿದ್ರು, ಎಲ್ಲ ತಾಲೂಕಿನ ಎಲ್ಲ ಅವರ ಸ್ನೇಹಿತರು ಸೇರಿಕೊಂಡು ಈ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅವ್ರಿಗೆ ದೇವರು ಆಯುಷು, ಅಂತಸ್ತು, ಐಶ್ವರ್ಯ ಎಲ್ಲ ನೀಡಲಿ. ಅವ್ರು ಈಗಾಗಲೇ ಎರಡನೇ ಬಾರಿಗೆ ಜಿಲ್ಲಾ K P T C L ನಿರ್ದೇಶಕರಾಗಿ ಆಯ್ಕೆಯಾಗಿ ಎರಡು ವರ್ಷ ಆಯಿತು. ಅದೇ ರೀತಿ ಕೂಡ ಅವರು ಈ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಬರಬೇಕು. ಅವ್ರ ಕೈಯಲ್ಲಿ ಅವ್ರ ಸಂಸ್ಥೆ ಮುಖಾಂತರ ನಮ್ಮ ರೈತರಿಗಾಗಿರ್ಬೋದು, ಬಡವರಿಗಾಗಿರ್ಬೋದು, ಯಾವುದೇ ರೀತಿ ಅನುಕೂಲಗಳಾಗಿರ್ಲಿ ಅವೆಲ್ಲ ಕೂಡ ಮಾಡಿಕೊಡ್ಬೇಕು. ಈಗೆಲ್ಲ ಕೂಡ ಅವರು ಸಮಾಜ ಸೇವೆಯಲ್ಲಿ ಕೂಡ ತೊಡ್ಕೊಂಡಿದ್ದಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಎಲ್ಲ ವಿಚಾರಕ್ಕೂ ಕೂಡ ಮುಂದೆ ಬಂದು ಪ್ರತಿಯೊಂದು ವಿಚಾರ ಕೂಡ ಅವ್ರು ನಿಂತ್ಕೊಂಡು ಮಾಡಿಸ್ತಕ್ಕಂಥ ಸನ್ನಿವೇಶಗಳು ನಾವು ನೋಡಿದ್ದೀವಿ. ಅದಕ್ಕೆ ಇಷ್ಟೆಲ್ಲ ಜನ ಕೂಡ ಇವತ್ತು ಅವ್ರಿಗೆ ಬಂದು, ಅವರೊಬ್ಬ ಕೆ ಪಿ ಟಿ ಸಿ ಎಲ್ ಉದ್ಯೋಗಿ ಆಗಿದ್ರು ಕೂಡ ಇಷ್ಟೆಲ್ಲ ಜನ ಅಭಿಮಾನಿಗಳು ಬಂದು ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇರೋದು. ಅವ್ರಿಗೆ ಮುಂದಿನ ಜೀವನ ಉಜ್ವಲವಾಗ್ಲಿ, ಇನ್ನು ಅವ್ರ ಭವಿಷ್ಯ ಒಳ್ಳೆ ಒಳ್ಳೆ ದಿಕ್ಕಿನ ಕಡೆ ಹೋಗ್ಲಿ, ಅವ್ರ ಭವಿಷ್ಯ ರೂಪಿಸ್ಕೊಂಡು ಇದೇ ರೀತಿ ಜನಬೆಂಬಲವನ್ನು ಕೂಡ ಇಟ್ಟುಕೊಂಡು ಅವರು ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು. ನಾವೆಲ್ಲ ಕೂಡ ಅದನ್ನ ನೋಡಿ ಸಂತೋಷ ಪಡ್ಬೇಕು. ಆ ಮಂಡಿಕಲ್ ಚೌಡೇಶ್ವರಿ ತಾಯಿ ಅವ್ರಿಗೆ ಆಶೀರ್ವಾದ ನೀಡಬೇಕು ಅಂತ ಆ ದೇವಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಮ್ಮ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಷ್ಟು? ಮೂವತ್ತೊಂಬತ್ತು. ಈ ಸಂದರ್ಭದಲ್ಲಿ ನಮ್ಮ ಎಚ್ ಗೊಲ್ಲಹಳ್ಳಿ ಗ್ರಾಮದ ಜಿ ಎಸ್ ಸುನಿಲ್ ಅಣ್ಣವರು ಜಿಲ್ಲಾ ಕೆಪಿಟಿಎಲ್ ನಿರ್ದೇಶಕರಾಗಿ ಆಯ್ಕೆಯಾಗಿ ಎರಡು ವರ್ಷ ಆದರು. ಈ ಒಂದು ಎಚ್ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ನೆನಗುದಿಗೆ ಬಿದ್ದಿರ್ತಕ್ಕಂತ ಒಂದು ವೈರಿಂಗ್ ಆಗ್ಬೋದು, ಅದನ್ನೆಲ್ಲ ತಮ್ಮ ಸ್ನೇಹಿತರಾದಂಥ ಜಗದೀಶು ಮತ್ತು ಸುನೀಲ್ ಅಣ್ಣವರು ಸೇರಿ ಇಡೀ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಒಂದು ಕೇಬಲ್ ವೈರಿಂಗ್ ಹಾಕೋದ್ರ ಮುಖಾಂತರ ಆ ಒಂದು ಊರಿಗೆ ಒಂದು ಹೆಚ್ಚಿನ ಒಂದು ಸೌಕರ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಮುಂದೆ ಇದೇ ತರ ತಾಲೂಕಿನಲ್ಲಿರ್ತಕ್ಕಂಥ ಕೆಲವು ಹಳ್ಳಿಗಳನ್ನ ಆಯ್ಕೆ ಮಾಡಿಕೊಂಡು ಈ ಒಂದು ಹಳೆ ಪ- ಇದನ್ನ ತೆಗೆದು ಹೊಸ ಕೇಬಲ್ ಹಾಕೋ ಮುಖಾಂತರ ಅವರ ಒಂದು ಕಾರ್ಯವೈಖರಿ ತುಂಬಾ ಮುಂದುವರಿಸ್ಕೊಂಡು ಹೋಗ್ಬೇಕಂತ ಹೇಳ್ತಾ, ಆ ಈ ಸಂದರ್ಭದಲ್ಲಿ ಮೂವತ್ತೊಂಬತ್ತನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಡ್ತಕ್ಕಂಥ ನಮ್ಮ ಸುನೀಲ್ ಅಣ್ಣವರಿಗೆ ಇಡೀ ಗ್ರಾಮದ ಪರವಾಗಿ ಮತ್ತು ಪಂಚಾಯತಿ ಪರವಾಗಿ ಮತ್ತು ತಮ್ಮ ನೌಕರರ ಎಲ್ಲ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಈ ಎರಡು ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಏನಪ್ಪ?
పూలాన్ని పట్టుకోరు వేసినట్లా
ಕೇಕ್.
సాలు
అయినప్ప
దూరం మీరు కొట్టినారు దూరం కానీ మాట్లాడలేదు.
ಮಾತಾಡೋಣ.
ఎన్నినా?
ನನ್ನ ಈ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ನನ್ನ ಮಾವನಾದ ಜಗದೀಶಣ್ಣನವ್ರಿಗೂ ಮತ್ತು ಮಂಡಿಕಲ್ ಮಂಜಣ್ಣನವ್ರಿಗೂ, ನನ್ನ ಬೆಸ್ಕಾಂ ಮತ್ತು ಕೆಪಿಸಿಎಲ್ ಎಲ್ಲ ಅಧಿಕಾರಿಗಳು, ನೌಕರರು, ಎಲ್ಲ ನನ್ನ ತಾಲೂಕಿನ ಎಲ್ಲ ಸ್ನೇಹಿತರು, ಹಿತೈಷಿಗಳು ಎಲ್ಲ ಬಂದು ಆಶೀರ್ವಾದ ಮಾಡಿ ಊಟ ಮಾಡ್ಕೊಂಡು ಹೋಗಿದ್ದಾರೆ. ನನ್ನ ನನ್ನ ಕೈಯಲ್ಲಾದಷ್ಟು ಎಲ್ಲ ಸ್ನೇಹಿತರಿಗೆ ನಾನು ಸದಾ ಚಿರಋಣಿ ಆಗಿರ್ತೀನಿ. ಅದೇ ಥರ ಎಲ್ಲ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ, ಇದೇ ಥರ ನಮ್ಮ ದೇಶ ನಮ್ಮ ಬೆಸ್ಕಾಂ ಆಗಲಿ, ಕೆಪಿಸಿಎಲ್ ಏನೇ ಆಗಲಿ, ಕುಂದುಕೊರತೆಗಳಾಗಲಿ, ಏನೇ ನಮ್ಮ ಸಮಸ್ಯೆ ಕೈಯಲ್ಲಾದಷ್ಟು ಮಾಡೋಣ ಅಂತ ನನ್ನ ಆಶಯ. ನಾನು ತಾಲೂಕು ನೌಕರ ಸಂಘದ ಅಧ್ಯಕ್ಷನಾಗಿ ನನ್ನ ಕೈಲಾದ ಮಟ್ಟ ಮಾಡ್ತೀನಿ. ಇದೇ ಥರ ನಿಮ್ಮ ಆಶೀರ್ವಾದ ಎಲ್ಲ ನನ್ನ ಸದಾ ಮೇಲೆ ಇರಲಿ ಅಂತ ನಾನು ಎರಡು ಮಾತುಗಳು.
వాంచి.
కార్ పక్కన ఈడొస్తుంది ఇదే అదేనమ్మా. తెచ్చిండ్లేదా తెచ్చిండ్లేదా?
ಇಲ್ಲಿ ನೋಡಿ.
ಸರ್ ತಿನ್ಸ್ಬಿಟ್ಟು ತಿನ್ಸ್ಬಿಟ್ಟು ಈ ಕಡೆ ನೋಡಿ ಸರ್, ಆ ಕಡೆ ಗೊತ್ತಾಗ್ಬಿಟ್ರಿ. ಈ ಕಡೆ ನೋಡಿ ಸರ್. ಸರ್ ತಿನ್ಪಿಚ್ಚಿ ಬಗ್ಸ್ಕೊಂಡು ಅಟ್ಲ ఇక్కడ ಫೋಟೋ ವೇಸ್ಟ್ ಐತೆ.
ಮೆಮೊರಿ ವೇಸ್ಟ್ ಆಯ್ತು.
Cut copy paste. ಅದು ಪೇಟ ಬೇರೆ ಆ ಪೇಟ ಹಾಕಿ ಸರ್. ಮೇಡಮ್ ಈ ಕಡೆ ನೋಡಿ ಮೇಡಮ್, ಹಂಗೆ ಇಟ್ಕೊಳ್ಳಿ ಮೇಡಮ್ ಕೇಕು. ಸರ್ ಈ ಕಡೆ ನೋಡಿ ಸರ್, ಹಂಗೆ ಇಟ್ಕೊಳ್ಳಿ ಸರ್.
ಹೇಳೋಣ.
ಈ ಕಡೆ ನೋಡಿ ಇಟ್ಕೊಳ್ಳಿ ಸರ್ ಹಂಗೆ.
ಹಾಂ ಹ್ಞೂ ಸರಿ ಅಣ್ಣ.
ಹಾಂ ಓಕೆ ಹಂಗೆ.
ನಮ್ಮಲ್ಲಿ ಯಾರು ಮೊಬೈಲ್ ಹೊಡಿಲ್ಲ. ಆಯ್ತು ಬಿಡು, ಇರ್ಲಿ.